ಹಾಂ,
ಕೃಷ್ಣಮೂರ್ತಿನೇ ಬರ್ತಾರಲ್ಲ.
173.
ಅವ್ರಿಗೆ ಮಾತಾಡ್ತಾ.
ಯಾರು ಯಾರು ಗೊತ್ತಾಗುತ್ತೆ?
ಎಟ್ರಿ?
330.
ಎಟ್ರಿ?
330.
300, 330.
30 ರೀ.
ಇದೇನಕ್ಕೆ ಇದು ಅದಲ್ಲ ರೀ, 159 ರೂಪಾಯಿ ಅದಲ್ಲ ರೀ.
ಹಾಂ.
160 ರೂಪಾಯಿ ಐತ್ರಿ.
ಹೇಳಿದ್ರಲ್ಲ?
160 ರೂಪಾಯಿ.
ಅದೇ ನೀವು ಒಂದು 330 ಅಲ್ಲತ್ತಿರಲ್ಲ,
320 ಕೊಡ್ರಿ.
ಮತ್ತು 330 ಅಂತ ಹೇಳಿದ್ರಲ್ಲ.
ಹಾಂ,
320 ಕೊಡ್ರಲ್ಲ ನೀವು.
ಐದು ಇದು ಕೊಡ್ರ, ಆ ಹೈಟ ಇದು ಬೆಂಗಳೂರಿಲ್ಲ ಕೊಡ್ರಲ್ಲ.
ಐತ್ರಲ್ಲ. ಇದು ಬೇಡ.
ಬ್ಯಾಟ್ರಿ ಮತ್ತೇನು ರೇಟ್ ಜಾಸ್ತಿ ಹೇಳ್ತಾರಲ್ಲ,
ಅದ್ರ MRPನ 160 ಐತಿ, ಮತ್ತೆ ಇನ್ನೇನು ಜಾಸ್ತಿ ಕೊಡ್ರಿ?
ಮತ್ತು 5 ರೂಪಾಯಿ 6 ರೂಪಾಯಿ.
60 ಕೊಡಕ್ರಿ 5 ರೂಪಾಯಿ ಯಾರು ಕೇಳ್ತಾರೆ ನಿಮ್ಗೆ? 60 ಕೊಡ್ರಲ್ಲ ಮುನ್ನ 100.
ಹ್ಞೂ, ಇದಕ್ಕೆ ರೀ, ಇದಕ್ಕೆ ಎಟ್ರಿ?
ಹಾಂ, ಅದಕ್ಕೆ 64 ರೂಪಾಯಿ ರೀ.
63 ರೂಪಾಯಿ ಅದಲ್ಲ ರೀ.
63 ರೂಪಾಯಿ ಮ್ಯಾಗ ಪೈಸೆ ಐತ್ರಲ್ಲ, ಪೈಸೆ ಹೆಂಗೆ ತಗೋತೀರಿ?
ಹೌದಾ? ರೇಟೇ ಭಾಳ ಹೇಳ್ತಾರಪ್ಪ, 6 ರೂಪಾಯಿ 5 ರೂಪಾಯಿ ಜಾಸ್ತಿ ಹೇಳ್ತಿರಲ್ಲ ಪ್ರತಿಯೊಂದಕ್ಕೆ.
ಎದಕ್ಕೆ 6 ರೂಪಾಯಿ ಸರ್?
ಇದಕ್ಕೆ 6 ರೂಪಾಯಿ ಹೇಳ್ತೀರಿ, ಅದು 1 ರೂಪಾಯಿ ಜಾಸ್ತಿ ಹೇಳ್ತೀರಿ.
ಅದು ಮ್ಯಾಗಿನ ಪೈಸೆ ಹೆಂಗೆ ತೊಗೋಕೆ ಬರ್ತೀನಿ ನೀವು? 20 ಪೈಸೆ, 10 15 ಪೈಸೆ.
ಮತ್ತು ಅದಕ್ಕೆ 6 ರೂಪಾಯಿ ಹೆಚ್ಚಿಗೆ ಹೇಳ್ತಿರಲ್ಲ.
160 ಹೇಳ್ತದೇನ್ರಿ ಸರ್? 6 ರೂಪಾಯಿ ಹೆಂಗೆ ಹೆಚ್ಚಿಗೆ ಐತಿ? 160 ರೂಪಾಯಿ MRP ಇದ್ರೆ 6 ರೂಪಾಯಿ ಹೆಂಗೆ ಹೇಳ್ತೀರಿ?
6100, 330 ಅಂತ ಹೇಳಿರಲ್ಲ. ಆಯ್ತಾ?
ಎಷ್ಟ? 173. 173.
ಯಾರೇ?
ಹಾಂ,
ಕೃಷ್ಣಮೂರ್ತಿನೇ ಬರ್ತಾರ.
173.
ಅವ್ರಿಗೆ ಮಾತಾಡ್ತಾ.
ಕೊಡ್ರಲ್ಲ.
RNC ರೀ, ಬೆಳಗಾವದವ್ರು ಇವರೆಲ್ಲ ಈ ಸಬ್ಬ ನಂಬರ್
ಹಾಂ,
ನಮ್ಮ ಓನರ್
ಓನರ್.
ಏನು ಓನರ್ ಯಾಕೆ ಹಚ್ಕೊತಾರ?
ನೀವು ನಂಬರ್, ಓನರ್ ನಂಬರ್ ಕೊಡ್ರಿ.
ಎಲ್ಲ ಅವ್ರ ಕಡೆನೇ ಐತಿ, ಅವ್ರು ಮಾಡಲ್ಲ.
ಓನರ್ ನಂಬರ್ ಕೊಡ್ರಿ.
ಮನು.
ಹ್ಞೂ ರೀ.
ಹಲೋ, ಆಯ್ತು.
ಅವ್ರ ರೊಕ್ಕನ ಕೊಟ್ಟಿಲ್ಲ, ನಾ ಫೋನ್ಪೇ ಒಂದು ದೋಸ್ತ್ ಮಾಡ್ಯಾರ.
ಫೋನ್ಪೇ ಮಾಡಿದಾರೆ ಯಾರು ನಂಗೆ ಗೊತ್ತಿಲ್ಲ.
ಹಾಂ, ಎಷ್ಟು ಮಾಡಿದ್ರಿ?
ಎಷ್ಟು ಮಾಡಿದ? ಎಷ್ಟು ಮಾಡಿದವ? ಹಾಂ,
85. कुठलं ते? येस कुठं रेट कुठं?
ನೀವು ಬರಲ್ಲ ಬರ್ರಿ. 85 ರೂಪಾಯಿ ರೀ.
ಹಾಂ, ಆಯ್ತು, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಒಂದು ನಿಮಿಷ.
ಇದು 85 ಅಲ್ಲ, ದೋನಿಶ್ನಿ
ಹಾಂ, ಬಂದೆ. ಹ್ಞೂ.
ರೇಟಲ್ಲ ಸ್ಟಿಕರ್ ಹಂಗೆ ಬೇರೆ ಹಚ್ಚಿದ ಕೊಡ್ರಲ್ಲ.
ಇಟ್ಟದ್ರಿ.
ಹ್ಞೂ.
RS ಏನು ರೇಟ್? ಏನು ರೀ ಅದು?
85, 82.
80 ರೀ. 80.
80 ರೂಪಾಯಿ ಐತಲ್ಲ ರೀ, 5 ರೂಪಾಯಿ ಐತಲ್ಲ ನೋಡಿರಿ.
ಹ್ಞೂ, ಹಾಂ, ಆಯಿತು.
85 ರೂಪಾಯಿ ಐತನು.
ನೋಡಿರಿ, ಇದು 80 ರೂಪಾಯಿ ರೇಟ್ ಅದ. 80 ರೇಟ್ ತೊಗೋತಾರೆ.
80.
85 ತೊಗೋತಾರಲ್ಲ ರೀ? ಇದೇ ಕೊಟ್ರಲ್ಲ ರೀ? 85 ತೊಗೋತಾರೆ ರೀ. ಇದಕ್ಕೆ 80 ರೂಪಾಯಿ ರೇಟ್ ಅದ, 85 ತೊಗೋತಾರಲ್ಲ ರೀ? ತಮ್ಮ ಹೆಸರು? ತಮ್ಮ ಹೆಸ್ರೇನು ರೀ?
ಶಂಕರ್.
ಅಡ್ಡ ಹೆಸ್ರು?
ಶಿಂದೆ.
ಓಕೆ, ಯಾವ್ರಿ?
ಶರ್ಮಾ.
ಇದು ಯಾವ ಐತ್ರಿ?
ಕಾಗವಾಡ.
ಓಕೆ.
ಆಯ್ತು. ಎಷ್ಟು ದಿವಸ ಹೋಯ್ತು ರೀ? ದಿವಸ ಇಲ್ಲೇ ಹೋಯ್ತು ರೀ? ಹ್ಞೂ, 85 ರೂಪಾಯಿ ತೊಗೋತಾರಲ್ಲ ರೀ UK ಕ್ವಾರ್ಟರ್ಗೆ ತೋರಿಸ್ರಿ ತಂದ್ರೆ.